ಯಾಕಂದ್ರೆ ಅವ್ರಿಗೆ ಅಷ್ಟು ಒತ್ತಡ ಇರೋದ್ರಿಂದ ಇದರಿಂದ ನಮಗೆ ಬಹಳಷ್ಟು ಒತ್ತಡವನ್ನು ನೀಡ್ತಾ ಇದ್ದಾರೆ. ಅವರಿಗೂ ಸಹ ಅಷ್ಟೇ ಒತ್ತಡ ಇದೆ. 6 ನಂತರ ಅವರು ವಿಸಿಗೆ ದಿನಾಲು ಬಹುಶಃ ಒಂದು ವಾರದೊಳಗೆ 3 ದಿವಸ ವಿಸಿ ಅಟೆಂಡ್ ಆಗ್ತಕ್ಕಂಥ ಒಂದು ಸಂದರ್ಭ. ಅವ್ರ ನೋವನ್ನು ನಾವು ಪರೀಕ್ಷಿಸಬಾರ್ದು. ಯಾಕಂದ್ರೆ ಅವರಿಗೆ ನಮ್ಮ ಹಿತರಕ್ಷೆಯನ್ನ ಕಾಪಾಡ್ತಕ್ಕಂಥ ಒಂದು ಜವಾಬ್ದಾರಿ ಇದ್ರೂ ಸಹ ಸರ್ಕಾರದ ಸೇವೆಗಳನ್ನ ನಾವೆಲ್ಲರೂ ತಳಮಟ್ಟದಲ್ಲಿ ತರಬೇಕು ಅನ್ನುವಂಥ ದೃಷ್ಟಿಯಿಂದ ಅವರು ಸಹ ನಮಗೆ ಒತ್ತಡ ಹಾಕಿದ್ರು ಸಹ ಅವ್ರ ವಿರುದ್ಧ ಯಾರು ನಾವು ಹೋಗ್ಬಾರ್ದು. ಅವ್ರು ಇವತ್ತು ಈ ಹಿಂದೆ ಇದ್ರೂ ಸಹ ಪರೋಕ್ಷವಾಗಿ ನಮ್ಮೆಲ್ಲರಿಗೂ ಬೆಂಬಲವನ್ನ ನೀಡ್ತಾರೆ. ಅವರಿಗೂ ಸಹ ನಾನು ಈ ಮೂಲಕ ನಮ್ಮ ಜಿಲ್ಲಾಧಿಕಾರಿಗಳಿಗಾಗ್ಲಿ, ಹಾಗೇನೆ ಅಪರ ಜಿಲ್ಲಾಧಿಕಾರಿಗಳಾಗ್ಲಿ, AC sir ಆಗ್ಲಿ, ತಹಶೀಲ್ದಾರ್ ಸರ್, ಅವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವರು ಪರೋಕ್ಷವಾಗಿ ಇವತ್ತು ನಮ್ಮೆಲ್ಲರಿಗೂ ಬೆಂಬಲವಾಗಿ ನಿಂತಿದ್ರಿಂದ ಇವತ್ತು ನಾವೆಲ್ಲರೂ ಒಂದಾಗಿ ಈ ಸಂಘಟನಾತ್ಮಕವಾಗಿ ನೀವು ಅನ್ಯಾಯ ಮಾಡಿದವರ ವಿರುದ್ಧ ಕೈ ಮುಗಿದ್ರೆ ನಿಮಗೆ ಬೇಡಿಕೆಗಳು ಈಡೇರುವುದಿಲ್ಲ. ನಿಮಗೆ ನಿರಂತರವಾದಂತಹ ಒಂದು ಪ್ರಾಮಾಣಿಕ ತಮ್ಮೆಲ್ಲರಿಗೂ ಶುಭವನ್ನ ಹಾರೈಸಿ ನನ್ನೊಂದೆರಡು ಮಾತುಗಳಿಗೆ ವಿರಾಮ ನೀಡ್ತೇನೆ. ಜೈ.
ಕೂಡ ಎರಡು ಮಾತುಗಳನ್ನ ಮುಷ್ಕರ ಕುರಿತು ಎರಡು ಮಾತುಗಳನ್ನು ಹೇಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಅಂಗಡಿ ಸರ್
ತಮ್ಮೆಲ್ಲರಿಗೂ ಶುಭವನ್ನ ಹಾರೈಸಿ ನನ್ನೊಂದೆರಡು ಮಾತುಗಳಿಗೆ ವಿರಾಮ ನೀಡ್ತೇನೆ. ಜೈ.
ಕೂಡ ಎರಡು ಮಾತುಗಳನ್ನ ಮುಷ್ಕರ ಕುರಿತು ಎರಡು ಮಾತುಗಳನ್ನು ಹೇಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಅಂಗಡಿ ಸರ್.
ದಬ್ಬಾಳಿಕೆ ಒಂದು ಪರಮಾವಧಿ ಅಂತಾರೆ ಇದಕ್ಕೆ, ಹೆಚ್ಚಿಗೆ ಏನು ಅನ್ನಕ್ಕೆ ಇದಕ್ಕೆ ಶಬ್ದ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಕೂಡ ನಮ್ಮವ್ರು ಏನಾದ್ರು ಕೆಲಸ ಮಾಡ್ತಾರೆ, ಆದ್ರೂ ಎದೆಗಾರಿಕೆ ಐತಿ. ಆದ್ರೆ ದಯವಿಟ್ಟು ಆ ಸ್ಲೇವ್ ಪದ್ಧತಿ ಬಿಡ್ರಪ್ಪ, ಕೈ ಮುಗಿದು ಕೇಳ್ತೀನಿ ನಿಮ್ಗ, ಆ ಸ್ಲೇವ್ ಪದ್ಧತಿ ಮೊದಲು ಬಿಡ್ರಿ. ಮತ್ತೆ ಇನ್ನೊಂದು ದಯಮಾಡಿ ಹೇಳ್ತೀನಿ, ನಮ್ಮಲ್ಲಿ ಒಂದ್ ಏನ್ ಸುಮಾರು ಚಟ ಅದಂದ್ರ ನಮ್ಮವ್ರನ್ನೇ ನಾವು ತುಳಿಲಕ್ ಪ್ರಯತ್ನ ಮಾಡ್ತೇವೆ, ಅದನ್ನ ಮಾಡ್ಬೇಡ್ರಿ. ನಮ್ಮವ್ರನ್ನೇ ನಾವು ತುಳಿಬೇಡ್ರಿ, ದಯವಿಟ್ಟು ತುಳಿಬೇಡ್ರಿ. ಇವತ್ತು ನಾನು ಬೇರೆದವ್ರಿಗೆ ತುಳಿದ್ರೆ ನನಗೊಬ್ಬ ಭಗವಂತ ಬೇರೆದವ್ರನ್ನ ಸೃಷ್ಟಿ ಮಾಡಿರ್ತಾನ. ಅದು ಆದ್ರೆ ನಮ್ಮ ಸಂಘದಲ್ಲಿ ಎಂದೂ ಒಗ್ಗಟ್ಟಿರಂಗಿಲ್ಲ. ಅದು ಆದ್ರೆ ನಮ್ಮ ಸಂಘದಲ್ಲಿ ಎಂದೂ ಒಗ್ಗಟ್ಟಿರಂಗಿಲ್ಲ. ನಾನು ನಮ್ಮ ತಾಲೂಕಿನ ಬಗ್ಗೆ ಹೆಮ್ಮೆಯಿಂದ ಹೇಳ್ತೀನಿ, ಇಲ್ಲಿವರೆಗೂ ಆ ಕೆಲಸ ಮಾಡಿಲ್ಲ ನಾವು, ಮಾಡಿದ ಮಗನ ಬಿಟ್ಟಿಲ್ಲ. ನಾವು ಓಪನ್ ಆಗಿ ಹೇಳ್ತೀನಿ, ನಮ್ಮಲ್ಲಿ ಅದನ್ನ ಏನಾದ್ರೂ ಮಾಡ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ಮಾನ್ಯ ರಾಜ್ಯಾಧ್ಯಕ್ಷರಾದ ಶ್ರೀ ಯೋಗೇಶ್ ನಾಯಕ್ ಅವರ ಒಂದು ಕರೆಗೆ ಹೋಗೊಟ್ಟು ನಿನ್ನೆ ದಿನ ಮೊದಲ ಹಂತವಾಗಿ ರಾಜ್ಯದ ಎಲ್ಲ ತಹಶೀಲ್ದಾರ್ ಕಾರ್ಯಾಲಯಗಳ ಮುಂದೆ ಎಲ್ಲ ಸಮಸ್ತ ಗ್ರಾಮ ಆಡಳಿತಾಧಿಕಾರಿಗಳು, ಗ್ರಾಮ ಸಹಾಯಕರು ಸೇರಿ ಅತ್ಯಂತ ಯಶಸ್ವಿಯಾಗಿ ನಾವು ನಮ್ಮ ನ್ಯಾಯಯುತ ಬೇಡಿಕೆಗಳಿಗೋಸ್ಕರ, ಈಡೇರಿಕೆಗೋಸ್ಕರ ನಾವು ಮುಷ್ಕರವನ್ನು ಮಾಡಿದ್ದೇವೆ. ಇಂದು ಎರಡನೇ ಹಂತವಾಗಿ ರಾಜ್ಯದ 31 ಜಿಲ್ಲೆಯಲ್ಲಿ ಕೂಡ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯ ಆವರಣದಲ್ಲಿ ಆ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಎಷ್ಟು ತಾಲೂಕುಗಳು ಬರ್ತಾವೆ ಎಲ್ಲ ತಾಲೂಕಿನ ಗ್ರಾಮ ಆಡಳಿತಾಧಿಕಾರಿಗಳು, ಅಂದರೆ ವಿಜಯಪುರಕ್ಕೆ ಸಂಬಂಧಪಟ್ಟಂತೆ 13 ಜಿಲ್ಲೆ 13 ತಾಲೂಕಿನ ಗ್ರಾಮ ಆಡಳಿತಾಧಿಕಾರಿಗಳು ಮತ್ತು ಗ್ರಾಮ ಸಹಾಯಕರು ಸೇರಿ ನಾವು ಇಲ್ಲಿ ಮುಷ್ಕರವನ್ನು ಏರ್ಪಡಿಸಿದ್ದೇವೆ. ಮುಷ್ಕರದ ಉದ್ದೇಶ ಇಷ್ಟೇ, ಕಳೆದ 2-3 ವರ್ಷಗಳಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಬಹಳಷ್ಟು ಕೆಲಸದ ಒತ್ತಡ ಆಗಿದೆ. ಆ ಒತ್ತಡವನ್ನು ನಿವಾರಣೆಗೋಸ್ಕರ ಸರ್ಕಾರ ನಮಗೆ ಯಾವುದೇ ರೀತಿ ಮೂಲಭೂತ ಸೌಲಭ್ಯವನ್ನು ನೀಡಿಲ್ಲ. ಗ್ರಾಮದಲ್ಲಿ ಕೆಲಸ ಮಾಡಲಿಕ್ಕೆ ಹೋದರೆ ನಮಗೆ ಸರ್ಕಾರಿ ಕಟ್ಟಡ ಇಲ್ಲ, ಕೂಡ್ಲಿಕ್ಕೆ ಕುರ್ಚಿ ಟೇಬಲ್ ಇಲ್ಲ, ಮತ್ತು ನಮ್ಮ ಬಹಳಷ್ಟು ತಾಂತ್ರಿಕ ಕೆಲಸಗಳನ್ನು ಮೊಬೈಲ್ ಆ್ಯಪ್ ಮೂಲಕ ನಾವು ಸುಮಾರು ಎಟ್ ಅ ಟೈಮ್ 8ರಿಂದ 10 ಮೊಬೈಲ್ ಆ್ಯಪ್ಗಳಲ್ಲಿ ನಾವು ಕೆಲಸ ನಿರ್ವಹಿಸ್ತಾ ಇದ್ದೇವೆ. ನಮ್ಮದು ತಾಂತ್ರಿಕ ಹುದ್ದೆ ಅಲ್ಲದಿದ್ದರೂ ಕೂಡ ತಾಂತ್ರಿಕ ಕೆಲಸವನ್ನು ನೀಡ್ತಾ ಇದ್ದಾರೆ. ಹೀಗಾಗಿ ಆ ಎಲ್ಲ ತಾಂತ್ರಿಕ ಕೆಲಸಗಳನ್ನು ಕೂಡ ನಮ್ಮ ಸ್ವಂತ ಹಣದಲ್ಲಿ ನಾವೇ ಡೇಟಾ ಹಾಕಿಸ್ಕೊಂಡು, ನಾವೇ ಕರೆನ್ಸಿ ಹಾಕಿಸ್ಕೊಂಡು, ನಮ್ಮ ದುಡ್ಡಿನಲ್ಲೇ ಮೊಬೈಲ್ ತಗೊಂಡು ನಾವು ಕೆಲಸ ನಿರ್ವಹಿಸ್ತಕ್ಕಂಥ ಅನಿವಾರ್ಯತೆ ಬಂದಿದೆ. ದಯವಿಟ್ಟು ಸರ್ಕಾರ ನಮ್ಮ ಈ ಒಂದು ಮುಷ್ಕರಕ್ಕೆ ಆದಷ್ಟು ಬೇಗನೆ ಸಕಾರಾತ್ಮಕವಾಗಿ ಸ್ಪಂದಿಸಿದರೆ ಮುಷ್ಕರವನ್ನು ಹಿಂತೆಗೆದುಕೊಳ್ತದೆ. ಯಾವುದೇ ರೀತಿ ಸ್ಪಂದಿಸದೇ ಇದ್ರೆ ನಮ್ಮ ಮುಷ್ಕರ ಇದು ಎರಡನೇ ಹಂತ ಜಿಲ್ಲಾ ಮಟ್ಟ ಆಯಿತು. ಇನ್ನು ಮೂರನೇ ಹಂತವಾಗಿ ನಾವು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಈ ಜಿಲ್ಲೆಯವರು, ಈ ಜಿಲ್ಲೆಯಲ್ಲಿ ಪತ್ನಿ ಇರ್ತಾಳೆ ನೌಕರಿಯಲ್ಲಿ, ಬೆಂಗಳೂರು ಮೈಸೂರು ಆ ಕಡೆ ಸೈಡು ಪತಿ ಇರ್ತಾನೆ. ಈಗಿದ್ದಾಗ ಪತಿ ಪತ್ನಿ ಪ್ರಕರಣದಲ್ಲಿ ವರ್ಗಾವಣೆಯನ್ನ ಸರ್ಕಾರ ಸ್ಥಗಿತಗೊಳಿಸಿದೆ. ಅದನ್ನು ಕೂಡಲೇ ಪ್ರಾರಂಭಿಸಬೇಕು. ಅದರ ಜೊತೆಗೆ ಅಂತರ್ಜಿಲ್ಲಾ ವರ್ಗಾವಣೆಯನ್ನು ಕೂಡ ಸ್ಥಗಿತಗೊಳಿಸಿದೆ. ಅಂತರ್ಜಿಲ್ಲಾ ವರ್ಗಾವಣೆಯನ್ನು ಕೂಡಲೇ ಸರ್ಕಾರ ಪ್ರಾರಂಭಿಸಬೇಕು ಅಂತಕ್ಕಂಥದ್ದನ್ನು ಹೇಳಿ ಹೀಗೆ 10 ಹಲವಾರು ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಕೂಡಲೇ ಸರ್ಕಾರ ಈಡೇರಿಸಿದ್ದೇ ಆದಲ್ಲಿ ನಾವು ಮುಷ್ಕರವನ್ನು ಹಿಂತೆಗೆದುಕೊಳ್ತೇವೆ. ಈಡೇರಿಸದಿದ್ದಲ್ಲಿ ಮುಂದೆ ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯದ ಸಮಸ್ತ 8,000 ಜನ ಗ್ರಾಮಾಡಳಿತಾಧಿಕಾರಿಗಳು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಾವು ಮುಷ್ಕರವನ್ನು ನಿರಂತರಗೊಳಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ಜಿಲ್ಲಾಧ್ಯಕ್ಷರು ಗಂಗಾಧರ್ ಜುಲ್ಗುಡ್, ವಿಜಯಪುರ ಜಿಲ್ಲೆ.
ಸರ್, ಇವತ್ತು ಎಲ್ಲ ಆಫೀಸ್ಗಳು ಬಂದವೆ ಹೆಂಗೆ ಸರ್ಕಾರ ಏನು
ಎಲ್ಲ ಕೆಲಸನೂ ಕಂದಾಯ ಇಲಾಖೆಯಲ್ಲಿ ಏನು ಕೆಲಸ ಇದೆ ಎಲ್ಲ ಕೆಲಸವನ್ನು ನಾವು ಕೂಡ ಈ ನಿನ್ನೆಯಿಂದ ಸ್ಥಗಿತಗೊಳಿಸಿದ್ದೇವೆ.
ಸರ್, ಅದಕ್ಕಿಂತ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ.
ತೊಂದರೆ ಈಗ ಯುದ್ಧಕ್ಕೆ ನಮ್ಮ ಸರ್ಕಾರ ನಮ್ಮನ್ನ ಯುದ್ಧಕ್ಕೆ ಸೈನಿಕರನ್ನ ಕಳಿಸ್ತಾ ಇದೆ. ಆ ಸೈನಿಕನನ್ನ ಕಳಿಸ್ಬೇಕಾದ್ರೆ ಅವನಿಗೆ ಸಂಪೂರ್ಣ ಶಸ್ತ್ರ ಸಜ್ಜಿತವಾಗಿ ಕಳಿಸಿದ್ರೆ ಯಾವುದೇ ರೀತಿ ನಾವು ಆ ಯುದ್ಧವನ್ನ ಎದುರಿಸಬಹುದು. ನಮ್ಗೆ ಯಾವುದೇ ರೀತಿ ಶಸ್ತ್ರನೇ ಇಲ್ಲ, ಸಾರ್ವಜನಿಕರ ಸೇವೆ ಮಾಡಿ ಅಂತಂದ್ರೆ ನಮ್ಗೆ ಕೂಡ್ಲಿಕ್ಕೆ ಕುರ್ಚಿನೇ ಇಲ್ಲ, ಟೇಬಲ್ ಇಲ್ಲ, ಬರೀ ಒಂದು ಪೆನ್ನು ಪೇಪರ್ ಕೂಡ ನಮ್ಮ ಸ್ವಂತ ಹಣದಲ್ಲಿ ತೆಗೆದುಕೊಳ್ತೀವಿ ಅಂತಂದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗ್ಬಹುದು. ಬಟ್ ನಮಗೆ ನ್ಯಾಯಯುತ ಬೇಡಿಕೆಯನ್ನು ನಮ್ಗೆ ಈಡೇರಿಸಿದ್ದಾದಲ್ಲಿ ನಾವು ಸಾರ್ವಜನಿಕರ ಕೆಲಸ ಕಳೆದ ಇತಿಹಾಸ ಕಾಲದಿಂದಲೂ ನಿರ್ವಹಿಸ್ತಾ ಬಂದಿದ್ದೇವೆ, ಈಗಲೂ ಕೂಡ ಮುಂದೆ ನಿರ್ವಹಿಸ್ತೇವೆ. ಬಟ್ ನಮ್ದು ಉದ್ದೇಶ ತೊಂದರೆ ಕೊಡ್ಬೇಕನ್ನೋದಲ್ಲ, ನಮ್ಮದೇನು ಉದ್ದೇಶ ನಮ್ಮ ನ್ಯಾಯಯುತ ಬೇಡಿಕೆಯನ್ನು ಸರ್ಕಾರ ಈಡೇರಿಸಬೇಕಷ್ಟೇ. ಈಡೇರಿಸಿದಲ್ಲಿ ನಾವು ಮುಷ್ಕರವನ್ನು ಹಿಂತೆಗೆದುಕೊಳ್ತೇವೆ.
ಸರ್, ಇವತ್ತೇ ನಿಮ್ಮ ಮುಕ್ತಾಯವಾಗ್ತದೆ ಅಥವಾ ಮುಂದೆ ಬರ್ತದೆ?
ಇಲ್ಲ, ನಮ್ಮ ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸುವ ನಿಟ್ಟಿನಲ್ಲಿ ಲಿಖಿತವಾಗಿ ಆದೇಶ ಮಾಡಿ ರವಾನಿಸಿದ್ದಲ್ಲಿ ಮಾತ್ರ ಮುಷ್ಕರವನ್ನು ಹಿಂತೆಗೆದುಕೊಳ್ತದೆ. ಇಲ್ಲಾಂದ್ರೆ ಈ ಮುಷ್ಕರ ನಿರಂತರವಾಗಿರ್ತದೆ.
ಸರ್, ಹೆಸರು?
ಗಂಗಾಧರ್ ಜೂಲ್ಗುಡ್, ಜಿಲ್ಲಾಧ್ಯಕ್ಷರು, ಜಿಲ್ಲಾ ಗ್ರಾಮಾಡಳಿತಾಧಿಕಾರಿಗಳ ಸಂಘ, ವಿಜಯಪುರ.
ಸಂಘ ಬೆಂಗಳೂರು ವತಿಯಿಂದ ಇವತ್ತು ಜಿಲ್ಲೆಯಾದ್ಯಂತ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಏಕಕಾಲಕ್ಕೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿರ್ತೇವೆ. ನಿನ್ನೆ ಎಲ್ಲ ತಾಲೂಕಾ ಮಟ್ಟದಲ್ಲಿ ಹಾಗೂ ಇಂದು ಜಿಲ್ಲಾ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿಯೂ ಸಹ ನಮ್ಮ ಬೇಡಿಕೆಗಳು ಈಡೇರದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯವ್ಯಾಪಿ ಅನ್ನೋದ ರಾಜ್ಯ ಮಟ್ಟದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಳ್ಳಲಿಕ್ಕೆ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದವರು ನಿರ್ಣಯಿಸಿರ್ತಾರೆ. ಅದಕ್ಕೆ ಸಮಸ್ತ ಕಂದಾಯ ಇಲಾಖಾ ನೌಕರರು ಎಲ್ಲರೂ, ಎಲ್ಲ ಅವರಿವರನ್ನದೇ ಎಲ್ಲರೂ ಏನದ ಗ್ರಾಮ ಸಹಾಯಕರು ಹಿಡಿದು ಎಲ್ಲರೂ ಈ ಬೆಂಬಲಕ್ಕೆ ಏನದ ಈ ಮುಷ್ಕರಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ನೀಡಿರ್ತೀವಿ. ಈ ಮುಷ್ಕರದ ಉದ್ದೇಶ ಇಷ್ಟೇ, ಸಾರ್ವಜನಿಕರಿಗೆ ತೊಂದರೆ ಮಾಡ್ಬೇಕನ್ನೋದು ನಮ್ಮ ಅಭಿಪ್ರಾಯ ಅಲ್ಲ. ಸಾರ್ವಜನಿಕರಿಗೆ ನೀಡಬೇಕಾದಂಥ ಸೌಲಭ್ಯಗಳನ್ನು ಸರಿಯಾಗಿ ಸರಿಯಾದ ಸಮಯಕ್ಕೆ ಮುಟ್ಲಿಕ್ಕೆ ಬೇಕಾದಂಥ ನಮಗೇನು ಮೂಲಭೂತ ಸೌಲಭ್ಯಗಳವ ಅವುಗಳನ್ನು ಸರ್ಕಾರ ಕಲ್ಪಿಸಲಿ. ಕಲ್ಪಿಸುವುದರೊಂದಿಗೆ ಏನದ ಸರ್ಕಾರದ ಯೋಜನೆಗಳನ್ನು ನಾವು ಸಮರ್ಪಕವಾಗಿ ಸಾರ್ವಜನಿಕರಿಗೆ ಮುಟ್ಟಿಸ್ಬೇಕನ್ನೋದು ಮಾತ್ರ ನಮ್ಮ ಎಲ್ಲರ ಉದ್ದೇಶ. ಈಗೇನಾಗ್ತಾ ಇದೆ, ಏಕಕಾಲಕ್ಕೆ ಏನದ ಎಲ್ಲ ಕೆಲಸಗಳನ್ನು ಒತ್ತಡದಿಂದ ಏನದ ಒಂದೇ ಟೈಮ್ನಲ್ಲಿ ನಿರ್ವಹಿಸ್ಲಿಕ್ಕೆ ಹೇಳ್ತಾ ಇದ್ದಾರೆ. ಇದರಿಂದ ಆರೋಗ್ಯದಲ್ಲಿ ಏರುಪೇರಾಗಿ ಸರಿಯಾಗಿ ಕೆಲಸ ನಿರ್ವಹಣೆ ಮಾಡದೇ ಆಗ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಕಾಲಮಿತಿ ಒಳಗೆ ಏನದ ಒಂದು ಚೌಕಟ್ಟೊಳಗೆ ಎಲ್ಲ ಕೆಲಸಗಳನ್ನು ಒನ್ ಬೈ ಒನ್ ಕೆಲಸ ಮಾಡ್ಲಿಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡ್ಬೇಕು. ಮೂಲಭೂತ ಸೌಕರ್ಯಗಳಾದ ಈ ಗ್ರಾಮ ಮಟ್ಟದಾಗ ಏನದ ಗ್ರಾಮ ಚಾವಡಿ, ವಸತಿ ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳ ಸುಸಜ್ಜಿತವಾದ ಮೊಬೈಲ್, ಲ್ಯಾಪ್ಟಾಪ್, ಪ್ರಿಂಟರ್ ಇತ್ಯಾದಿಗಳನ್ನು ಹಾಗೂ ಕೆಲಸಕ್ಕೆ ಸಮಾನವಾದ ವೇತನವನ್ನು ಸಹ ನೀಡಬೇಕಂತೇಳಿ ನಾವು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ನಾವು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇಲ್ಲ. ಸರ್ಕಾರ ಏನದ ಸಾಂವಿಧಾನಿಕವಾಗಿ ಸಾರ್ವಜನಿಕರಿಗೆ ನಾವು ಏನು ಸೌಲಭ್ಯಗಳನ್ನು ಮುಟ್ಟಿಸ್ಬೇಕಾಗ್ಯದ ಅದಕ್ಕೆ ಬೇಕಾದಂಥ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಕ್ರಿಯಾಶೀಲ ಕಂದಾಯ ಇಲಾಖೆಯ ಸಚಿವರಾದಂಥ ಶ್ರೀ ಕೃಷ್ಣ ಬೈರೇಗೌಡರು ಅಧಿಕಾರಿಗಳ ಮೂಲಭೂತ ಬೇಡಿಕೆಗಳನ್ನು ಈಡೇರಿಸಲಿ ಅಂತೇಳಿ ನಾವು ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಈ ಮುಷ್ಕರಕ್ಕೆ ಬೆಂಬಲವಾಗಿ ನಿಂತಂಥ ನಮ್ಮ ಎಲ್ಲ ಪತ್ರಿಕಾ ಬಾಂಧವ ಮಿತ್ರರು ಮತ್ತು ಸ್ನೇಹಿತರು ಹಾಗೂ ಎಲ್ಲ ಬಂಧು ಮಿತ್ರರು ಮತ್ತು ರೈತರಿಗೆ ಅನ್ನೋದ ನಾವು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಪತ್ರಿಕಾ ಮಾಧ್ಯಮ ಮಿತ್ರರು ನಮ್ಮ ಈ ಮುಷ್ಕರವನ್ನು ರಾಜ್ಯದ ಸರ್ಕಾರದ ಮಟ್ಟಕ್ಕೆ ಮುಟ್ಟಿಸ್ಲಿಕ್ಕೆ ಪ್ರಯತ್ನ ಪಡಲಿ. ಮುಟ್ಟಿಸಿರೋದೊಂದಿಗೆ ಏನದ ನಮ್ಮ ಬೇಡಿಕೆಗಳು ಈಡೇರ್ಲಿಕ್ಕೆ ತಾವೂ ಸಹ ನಮಗೆ ಏನದ ಬೆಂಬಲವಾಗಿ ನೀಡ್ತೀರಂತ ತಿಳ್ಕೊಂಡು ನಾನು ಜಿಲ್ಲಾಧ್ಯಕ್ಷ ಶ್ರೀ GS Rajapur, ಕಂದಾಯ ಇಲಾಖಾ ನೌಕರ ಸಂಘ, Vijayapura.
Latest news updates के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।